ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ಪ್ರತಿದಿನ ಒಂದೊಂದು Ward Report ಬಗ್ಗೆ ನಾವು ಮಾತನಾಡ್ತಾನೆ ಇದ್ದೀವಿ. ಒಂದೊಂದು ವಾರ್ಡಲ್ಲಿ ಒಂದೊಂದು ರೀತಿಯಾದಂತಹ ಸಮಸ್ಯೆ ಇದೆ. ಕೆಲವೊಂದು ವಾರ್ಡಲ್ಲಿ ಸಿಮಿಲರ್, ಒಂದು ವಾರ್ಡಲ್ಲಿ ಏನ್ ಸಮಸ್ಯೆ ಇರುತ್ತೋ ಅದೇ ರೀತಿ ಸಮಸ್ಯೆ ಇನ್ನೊಂದು ವಾರ್ಡಲ್ಲಿ ಕೂಡ ಇರುತ್ತೆ. ಹಾಗೆ ಈ ದಿನ ನಮ್ಮ ಒಂದು ವಾರ್ಡ್ report ನಲ್ಲಿರುವಂತಹ ವಾರ್ಡ್ ಹೆಣ್ಣೂರು ವಾರ್ಡ್. bengaluru ಇನಲ್ಲಿರುವಂತಹ ಪ್ರತಿಯೊಂದು ಏರಿಯಾಗಳು ಒಂದೊಂದು ರೀತಿಯಲ್ಲಿ ವಿಭಿನ್ನವಾದಂತಹ ಏರಿಯಾಗಳು, ಒಂದೊಂದು ರೀತಿಯಲ್ಲಿ ಪ್ರತಿಯೊಂದು ಏರಿಯಾಗಳು ಕೂಡ ಪ್ರತಿಷ್ಠಿತವಾದಂತಹ ಏರಿಯಾಗಳೇ. ಹೆಣ್ಣೂರು ವಾರ್ಡ್ ಅಲ್ಲಿ ಹಾಗಾದ್ರೆ ಏನು ಸಮಸ್ಯೆ ಇದೆ, ನಮ್ಮ ಒಂದು Ward Report ಅಲ್ಲಿ ಏನ report ಆಗಿದೆ ಅಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಣ್ಣೂರಿನ ಒಂದು ಸ್ಥಿತಿಗತಿ ಯಾವ ರೀತಿ ಆಗಿದೆ ಅನ್ನೋದಕ್ಕೆ ಒಂದಷ್ಟು ಚಿತ್ರೀಕರಣಗಳಿದೆ. ಯಾವ ರೀತಿಯಾಗಿ ಅಲ್ಲಿ ಒಂದು ಹೆಣ್ಣೂರಲ್ಲಿ ಒಂದು ದುಸ್ಥಿತಿಗಳಿದೆ, ಅಲ್ಲಿ ವಾತಾವರಣ ಯಾವ ರೀತಿ ಇದೆ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಅಲ್ಲಿರುವಂತ ಒಂದು ರಸ್ತೆ ಆಗಿರ್ಬೋದು ಅಥವಾ ಒಂದು ಮೋರಿ ಆಗಿರ್ಬೋದು ಯಾವ ರೀತಿಯಾಗಿದೆ ಅಂತ. ಆ ಮೋರಿಲಿರುವಂತ ಆ ಒಂದಿಷ್ಟು ಎಷ್ಟು ಗಲೀಜಿದೆ, ಆ ಗಲೀಜನ್ನ ಕ್ಲೀನೇ ಮಾಡಿಲ್ಲ. ಆ ಒಂದು ಮೋರಿ ಮುಚ್ಚುವಂತ ಕೆಲಸ ಆಗಿಲ್ಲ. ಅಕ್ಕಪಕ್ಕ ಜನಗಳು ಓಡಾಡುವಂತ ಜಾಗ ಅದು. ಆ ಮೋರಿಯಿಂದ ಆ ಕಡೆಗಾದಂಗೆ ಏನೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಆ ಮೋರಿ ಮುಚ್ಚಿದಂತ ಒಂದಷ್ಟು ಕಲ್ಲುಗಳನ್ನೆಲ್ಲ ತೆಗೆದಾಕಿದ್ದಾರೆ. ಆ ಮೋರಿಲಿ ಬಿದ್ದಿರುವಂತ ಮಣ್ಣನ್ನ ಹೂಳೆತ್ತುವಂತ ಕೆಲಸ ಕೂಡ ಮಾಡಿಲ್ಲ. ಎಷ್ಟೊಂದು ಕಡೆ ರಸ್ತೆಯಲ್ಲಿ ಗುಂಡಿ ಇದೆ, ಡಾಂಬರೀಕರಣ ಆಗಿಲ್ಲ. ಆ ರಸ್ತೆಯನ್ನ ಕ್ಲೀನ್ ಮಾಡ್ಬೇಕಿತ್ತು, ರಸ್ತೆ ಅಕ್ಕಪಕ್ಕ ಕ್ಲೀನ್ ಮಾಡಿಲ್ಲ. ಜೊತೆಗೆ ಆ ಇರುವಂತ ಮೋರಿಯನ್ನ, ಆ ಮೋರಿ ಹಿಂದೆ ಇರುವಂತ ಖಾಲಿ ಜಾಗದಲ್ಲಿ ಅವ್ರೇನೋ ಬೇರೆ ಕೆಲಸ ಮಾಡ್ತಾ ಇದ್ದಾರೆ, ಆ ಒಂದು ಜಮೀನಿಗೆ ಸಂಬಂಧಪಟ್ಟಂತವ್ರು ಯಾರೋ. ಆಗ ಆ ಮೋರಿ ಮುಚ್ಚಿರುವಂತ ಒಂದಷ್ಟು ಕಲ್ಲುಗಳನ್ನೆಲ್ಲ ತೆಗೆಯುವಂಥದ್ದು, ಆ ಒಂದು ಆ ರೀತಿಯಾಗೆಲ್ಲ ಇರುವಂತ ಮೋರಿಯನ್ನ ಕೂಡ ಹದಗೆಡ್ಸ್ಕಿಟ್ಟಿದ್ದಾರೆ. ಅಟ್ಲೀಸ್ಟ್ ಆ ಕೆಲಸ ಆದ್ಮೇಲೆ ಆದ್ರೂ ಅದನ್ನ ಮುಚ್ಚುವಂತದ್ದಾಗಿರ್ಬೋದು, ಇಲ್ಲ ಆ ಮಣ್ಣಿಂದ ಆ ಮೋರಿಲಿ ಬಿದ್ದಿರುವಂತ ಮಣ್ಣನ್ನೆಲ್ಲ ಕ್ಲೀನ್ ಮಾಡುವಂತದ್ದಾಗಿರ್ಬೋದು. ಆ ಕೆಲಸ ಮಾಡಿದವರು ಮಾಡಿಲ್ಲ. ಈ ಕಡೆ BBMP ಅವರು ಕೂಡ ಜವಾಬ್ದಾರಿನ ತಗೊಂಡು ಮಾಡಿಲ್ಲ. ಏನೋ ಒಂದು ಕೆಲಸ ಮಾಡೋದಿಕ್ಕೋಗಿ ಇರುವಂತ ಒಂದಷ್ಟು ಚೆನ್ನಾಗಿರುವಂತ ಜಾಗಗಳನ್ನ ಹದಗೆಡ್ಸಾಕ್ಬಿಡೋದು, ಅದಾದ್ಮೇಲೆ ನಮ್ಗೋದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಹೋಗೋದು. ಇನ್ನು ಈ ಒಂದು ಹೆಣ್ಣೂರು ವಾರ್ಡ್ ಬಗ್ಗೆ ಮಾತನಾಡೋದಕ್ಕೆ ಹೆಣ್ಣೂರು ಸ್ಥಳೀಯರಾದಂತ ಶ್ರೀನಿವಾಸ್ ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಹಲೋ ಹಲೋ ಹಲೋ
ಹೇಳಿ ಮೇಡಮ್.
ಸರ್, ಕೇಳಿಸ್ತಾ ಇದ್ಯಾ?
ಹಾಂ, ಕೇಳಿಸ್ತಾ ಇದೆ, ಹೇಳಿ ಮೇಡಮ್.
ಸರ್, ಇವಾಗ ನಿಮ್ಮ ಒಂದು ವಾರ್ಡ್ ನಲ್ಲಿ ಯಾವ ರೀತಿ ಸಮಸ್ಯೆ ಇದೆ? ಇವಾಗ ನಾವು ಒಂದಷ್ಟು ದೃಶ್ಯಾವಳಿಗಳನ್ನ ಗಮನಿಸಿದ ಹಾಗೆ ಕಸದ ಸಮಸ್ಯೆ ಇದೆ, ಮತ್ತೆ ಒಂದು ಚರಂಡಿ ಸಮಸ್ಯೆ ಇರುವಂತದ್ದು, ಕೆಲವೊಂದು ಕಡೆ ರಸ್ತೆ ಸಮಸ್ಯೆ ಇದೆ. ಅದು ಬಿಟ್ರೆ ಬೇರೆ ಯಾವ ಸಮಸ್ಯೆಗಳಿದೆ?
ಓಕೆ
ಈಗಿರುವಂತ ಸಮಸ್ಯೆಗಳ ಬಗ್ಗೆ ಯಾರಿಗಾದ್ರೂ ಕಂಪ್ಲೇಂಟ್ ಕೊಡುವಂತದ್ದು, ಯಾರಾದ್ರೂ ಅಧಿಕಾರಿಗಳು ಸ್ಪಂದಿಸುವಂತದ್ದು ಈ ರೀತಿಯಾಗಿ ಏನಾದ್ರೂ ಆಗಿದ್ಯಾ ಹೇಗೆ?
ಆ ಥರ ಕಂಪ್ಲೇಂಟ್ ಯಾವುದಾಗಿಲ್ಲ ಮೇಡಮ್.
ಓಕೆ, ಅಂದ್ರೆ ಇವಾಗ BBMP ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಹೋಗಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಯಾರು ಕೂಡ ಹೇಳಿಲ್ವಾ ನಿಮ್ಮ ಒಂದು ವಾರ್ಡಿಂದ ಸ್ಥಳೀಯರು?
ಆ ಥರ ಏನಿಲ್ಲ, ಪಾಪ ಬಂದು ಮಾಡ್ತಾ ಇದ್ದಾರೆ,
ಹ್ಮ್ ಹ್ಮ್
ಏನು ಪ್ರಾಬ್ಲಮ್ ಆಗಿಲ್ಲ. ರೋಡು ಸ್ವಲ್ಪ ಪ್ರಾಬ್ಲಮ್ ಆದಾಗ ಡ್ಯಾಮೇಜ್ ವರ್ಕ್ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಕಾವೇರಿ ವರ್ಕ್ ಎಲ್ಲ ನಡೀತಾ ಇದೆ,
ಹ್ಮ್ ಹ್ಮ್
ಮೋರಿ ವರ್ಕ್ ಎಲ್ಲ ನಡೀತಾ ಇದೆ.
ಹ್ಮ್
ಮತ್ತೆ ಅವರು ಟೈಮ್ ಪ್ರಕಾರ ಕಸ ಗುಡ್ಸೋರೆಲ್ಲ ಬರ್ತಾವ್ರೆ.
ಹ್ಮ್ ಹ್ಮ್
ಸದ್ಯಕ್ಕೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂದ್ರೆ ಮಾಮೂಲಿ ಇದ್ದೇ ಇರುತ್ತಲ್ವಾ bengaluru ಅಂದಮೇಲೆ
ಹ್ಮ್ ಹೌದು ಹೌದು. ಅಂದ್ರೆ ಮೇಜರ್ ಪ್ರಾಬ್ಲಮ್ ಏನಿಲ್ಲ ನಿಮ್ಮ ಒಂದು ವಾರ್ಡ್ ನಲ್ಲಿ, ಸಣ್ಣ ಪುಟ್ಟ ಸಮಸ್ಯೆಗಳಿರುವಂತದ್ದು.
ಅಂತ ಮೇಡಮ್. ಹೌದು ಮೇಡಮ್.
ಓಕೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ಕುಡಿಯೋ ನೀರು ಇವಾಗ ಕಾವೇರಿ ಲೈನ್ ಪೈಪ್ ಹಾಕಿದ್ದಾರೆ,
ಹ್ಮ್ ಹ್ಮ್
ಅದು ಟೆಸ್ಟಿಂಗ್ ನಡೀತಾ ಇದೆ ಮೇಡಮ್. ಟೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅದು ಮೋಸ್ಟ್ಲಿ ಮಂತ್ಲಿ ಬಿಡ್ಬೋದು ನಮ್ಮ ಏರಿಯಾಕ್ಕೆಲ್ಲ.
ಹ್ಮ್ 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 ನಿಮ್ಮ ಒಂದು ವಾರ್ಡ್ ನಲ್ಲಿ ಆಸ್ಪತ್ರೆ ವ್ಯವಸ್ಥೆ ಹೇಗಿದೆ? ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ?
ಸರ್ಕಾರ ಆಸ್ಪತ್ರೆ ಅಂದ್ರೆ ನಮ್ಮ ವಾರ್ಡ್ನಲ್ಲಿ ಇಲ್ಲ, ನಾರಾಯಣಪುರದಲ್ಲಿ ಐತೆ.
ಓಕೆ, ಅಲ್ಲಿ ಇವಾಗ ನಿಮ್ಮ ಒಂದು ವಾರ್ಡ್ನವರೆಲ್ಲ ಆ ಒಂದು ಆಸ್ಪತ್ರೆಗೆ ಹೋಗ್ತೀರಾ, ಅಲ್ಲಿ ಚಿಕಿತ್ಸೆ ಯಾವ ರೀತಿ ಆಗಿದೆ? ಡಾಕ್ಟರ್ ಇದಾರಾ ಅಥವಾ ಫೆಸಿಲಿಟೀಸ್ ಗಳೆಲ್ಲ ಇದೆಯಾ ಹೇಗೆ?
ಆಲ್ಮೋಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋರು ಕಮ್ಮಿನೇ, ಹೋದರೆ ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇರೋ ಡಾಕ್ಟರ್ ಒಬ್ರಿಬ್ರು ಇರ್ತಾರೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ನಾವು ತೊಗಲು ಒಂದ್ಸಲ ಹೋಗಿದ್ದೀವಿ, ಹೋದಾಗ ರೆಸ್ಪಾನ್ಸ್ ಚೆನ್ನಾಗಿತ್ತು.
ಹ್ಮ್
ಏನೋ ಜಾಸ್ತಿ ಪ್ರಾಬ್ಲಮ್ ಆದ್ರೆ ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ಸಜೆಷನ್ ಮಾಡ್ತಾರೆ, ಇಲ್ಲ ಅವ್ರ ಕೈಲಾದಷ್ಟು ಅವ್ರು ಮಾಡ್ತಾರೆ ಮೇಡಮ್.
ಬಸ್ ವ್ಯವಸ್ಥೆಗಳು ಹೇಗಿದೆ?
ಏನ್ ಮೇಡಮ್?
ಬಸ್ ವ್ಯವಸ್ಥೆಗಳು ಹೇಗಿದೆ?
ಬಸ್ ವ್ಯವಸ್ಥೆ ಎಲ್ಲ ಟೈಮ್ ಪ್ರಕಾರ ಬರ್ತಾ ಇದೆ ಮೇಡಮ್. ಡಿಪೋ ಇದೆಯಲ್ಲ ಇಲ್ಲಿ ನಮ್ಗೆ, ಹೆಣ್ಣೂರು ಡಿಪೋ ಇದೆ, ಮತ್ತೆ ಬೈರ್ತಿ ಬಂಡಲ್ ಡಿಪೋ ಮಾಡಿದ್ದಾರೆ.
ಹಾ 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 ಹ್ಮ್ ಹ್ಮ್
ಅಲ್ಲಿ ಬಸ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಈಗ ಏನಂದ್ರೆ ಕೆಲವೊಂದ್ ಕಡೆ ಇರುವಂತ ಮೋರಿಗಳು ಮುಚ್ಚಿರ್ತಿರಲ್ಲ, ಆ ಒಂದು ಮೋರಿಗಳು ಮುಚ್ಚಿರುವಂತ ಒಂದಷ್ಟು ಕಲ್ಲುಗಳನ್ನೆಲ್ಲ ತೆಗೆದು ಬೇರೆ ಏನೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಆ ಮೋರಿಗಳನ್ನೆಲ್ಲ ಹಾಳು ಮಾಡಿದ್ದಾರೆ.
ಹೌದು
ಮತ್ತೆ ಅದನ್ನ ಅದು ಮಾಡಿರೋದು BBMP ಅವರೇ ಮಾಡ್ತಾ ಇರುವಂತದ್ದು ಕೆಲಸನ, ಆದ್ರೆ ಮತ್ತೆ ಅದನ್ನ ಸರಿ ಮಾಡುವಂತ ಕೆಲಸ ಮಾಡಿಲ್ಲ ಅವರು.
ಹೌದು ಹೌದೌದು ಹೌದು ಮೇಡಮ್. ಅದು ಲಾಸ್ಟ್ 1 month 2 month back ಇತ್ತು.
ಹ್ಮ್
ಇವಾಗ ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ ಮೇಡಮ್. ಎಲ್ಲ ಮತ್ತೆ ಕಂಪ್ಲೀಟ್ ಮುಚ್ಬಿಟ್ಟು ಎಲ್ಲ ಮಾಡಿದ್ದಾರೆ ಎಲ್ಲ.
ಹ್ಮ್ ಆದ್ರೆ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರೋ ಹಾಗೆ ಇನ್ನೂ ಕೂಡ ಎಷ್ಟೊಂದು ಕಡೆ ಕಂಪ್ಲೀಟ್ ಆಗಿಲ್ಲ.
ಕೆಲವು ಕಡೆ ಐತೆ ಮೇಡಮ್. ಇದು ಸ್ವಲ್ಪ ವರ್ಕ್ ಎಲ್ಲ ಮಾಡಿ ಮುಗಿಸಿದ್ದಾರೆ ಎಲ್ಲ. ನಮ್ಮ ವಾರ್ಡಲ್ಲಿ ಪರವಾಗಿಲ್ಲ. ಒಂದು 2 ಮಂತ್ ಬ್ಯಾಕ್ ಇತ್ತು, ಆವಾಗ ಸ್ವಲ್ಪ ಹೆಚ್ಚು ಸೈಡ್ಗೆಲ್ಲ ಇಟ್ಬಿಟ್ಟಿದ್ದಾರೆ, ಸ್ವಲ್ಪ ಪ್ರಾಬ್ಲಮ್ ಇತ್ತು ಅದು, ನೀವು ಹೇಳಿದ್ ಕರೆಕ್ಟ್.
ಹ್ಮ್ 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 ಹ್ಮ್
ಈಗ ಅದು ಕಂಪ್ಲೀಟ್ ಮಾಡಿದ್ದಾರೆ.
ಓಕೆ, ಅಂದ್ರೆ ಇವಾಗ ನಿಮ್ಮ ಒಂದು ವಾರ್ಡ್ ನಲ್ಲಿ ಅಂತ ಮೇಜರ್ ಸಮಸ್ಯೆಗಳೇನು ಇಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದು ಸರಿ ಹೋಗ್ತಾ ಇದೆ.
ಹಾ, ಆಲ್ಮೋಸ್ಟ್ ವರ್ಕ್ ಎಲ್ಲ ಆಗಿದೆ ಮೇಡಮ್. ಈಗ 2 ಮಂತ್ ಮಾಡ್ತಾ ಇದ್ದಾರೆ ಕಂಪ್ಲೀಟ್. ಲಾಸ್ಟ್ ಮಂತ್ ಅಲ್ಲಿ ಮೋರಿ ವರ್ಕ್ ಎಲ್ಲ ಆಗಿದೆ, ಮೋರಿ ಮಣ್ಣೆಲ್ಲ ತೋಡಿದ್ದಾರೆ, ಅದ್ರ ಮೇಲೆ ಕಲ್ಲು ಮುಚ್ಚಿಸ್ಬಿಟ್ಟು ಸಿಮೆಂಟ್ ಎಲ್ಲ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ 1 ವೀಕ್ ಬ್ಯಾಕ್ ರೋಡ್ ಎಲ್ಲ ಡ್ಯಾಮೇಜ್ ಎಲ್ಲ ಹಾಕಿದ್ದಾರೆ.
ಹ್ಮ್
ಅದು ಹೋಗ್ತಾ ಇರ್ತಾರೆ, ಮಾಡ್ತಾನೆ ಇರ್ತಾರೆ ಮೇಡಮ್.
Okay sir, okay okay.
ಒಟ್ಲು ಸರ್ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್, ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ ಮೇಡಮ್, ಅವೆಲ್ಲ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು. ಅಂದ್ರೆ ಆ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಅಲ್ಲಲ್ಲೇ ಏನಾದ್ರು ಇದ್ರೆ ಕ್ಲಿಯರ್ ಮಾಡ್ತಾರೆ.
ಮಾಡ್ತಾರೆ ಮೇಡಮ್, ಅದು ಸ್ವಲ್ಪ ಯಾರು ಗಮನಕ್ಕೆ ಹೋದಾಗ ಮಾಡ್ತಾರೆ madam.
Okay sir, okay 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 sir, ಮಾಹಿತಿಗಾಗಿ ಧನ್ಯವಾದಗಳು.
Thank you.
S ವೀಕ್ಷಕರೇ, ಶ್ರೀನಿವಾಸ್ ಅವರು ಹೇಳಿದ ಹಾಗೆ ಅವರ ಒಂದು ವಾರ್ಡಲ್ಲಿ ಅಷ್ಟಾಗಿ ಏನು ದೊಡ್ಡ ದೊಡ್ಡದಾದಂತ ಸಮಸ್ಯೆಗಳಿಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಒಂದೊಂದಾಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಹೇಳಿರುವಂತದ್ದು. ಕೆಲವರ ಅಭಿಪ್ರಾಯ ಹೀಗಿದೆ, ಇನ್ನ ಕೆಲವರ ಅಭಿಪ್ರಾಯ ಬೇರೆ ತರ ಇದೆ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಾಗಿದೆ. ಯಾಕಂದ್ರೆ ಕೆಲವರು ಸಮಸ್ಯೆ ಇದೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಇನ್ನ ಕೆಲವರು ಇಲ್ಲ ಸಣ್ಣ ಪುಟ್ಟ ಸಮಸ್ಯೆ ಇದೆ ಅದನ್ನು ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರೋ ಹಾಗೆ ಸಮಸ್ಯೆಗಳು ಕಾಣಿಸ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೂ ಸಮಸ್ಯೆಗಳು ಕಾಣಿಸ್ತಾ ಇದೆ. ಒಂದು ಕಸ ಸರಿಯಾದ ರೀತಿಯಲ್ಲಿ ಕ್ಲೀನ್ ಆಗದೆ ಇರುವಂತದ್ದು, ರಸ್ತೆ ಸಮಸ್ಯೆ ಆಗಿರ್ಬೋದು, ಉಬ್ಬು ತಗ್ಗುಗಳಿರುವಂಥದ್ದು, ಹಳ್ಳ ದಿಣ್ಣೆಗಳಿರುವಂಥದ್ದು, ಕೆಲವೊಂದು ಕಡೆ ಡಾಂಬರೀಕರಣ ಆಗದೆ ಇರುವಂಥದ್ದು, ಮೋರಿ ಕ್ಲೀನ್ ಆಗದೆ ಇರುವಂಥದ್ದು, ಸಾರ್ವಜನಿಕರು ಓಡಾಡುವಂತ ಜಾಗದಲ್ಲಿ ಒಂದಷ್ಟು ಡ್ರೈನೇಜ್ಗಳನ್ನ ಮುಚ್ಚಿಲ್ಲ, ಆ ಒಂದು ಡ್ರೈನೇಜ್ಗಳು ಆಗೇ ಇರುವಂಥದ್ದು, ಇರೋ ಬರೋ ಕಸ ಆಗಿರ್ಬೋದು, ಅಥವಾ ಒಂದು ಮಣ್ಣು ಮಳೆ ಬಂದಂತ ಸಂದರ್ಭದಲ್ಲಿ ಮಣ್ಣು ಅದೆಲ್ಲ ಹೋಗಿ ಅದಕ್ಕೆ ತುಂಬಿಕೊಂಡಿರುವಂತದ್ದಾಗಿರ್ಬೋದು, ಇದೆಲ್ಲವನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನ ಕೆಲವೊಂದು ಕಡೆ BBMP ಅವರು ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಆ ಮೋರಿ ಮುಚ್ಚಿದಂತ ಒಂದಷ್ಟು ಕಲ್ಲುಗಳನ್ನ ತೆಗೆದು ಬೇರೆ ಕೆಲಸವನ್ನ ಮಾಡಿರುವಂತದ್ದು, ಅದನ್ನ ಮುಚ್ಚುವಂತ ಕೆಲಸಗಳು ಇನ್ನೂ ಕೂಡ ಸಂಪೂರ್ಣವಾಗಿ ನಡೆದಿಲ್ಲ. ಇವೆಲ್ಲವೂ ಕೂಡ ಒಂದಷ್ಟು ಸಾಮಾನ್ಯವಾಗಿ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಅನ್ಸಿದ್ರು, ಕೆಲವೊಬ್ಬರಿಗೆ ಇದು ಸಮಸ್ಯೆಗಳೇ ಇದೆ. ಯಾಕಂದ್ರೆ ಕೆಲವರು ಮನೆ ಮುಂದೆ, ಕೆಲವೊಂದು ಅಂಗಡಿಗಳ ಮುಂದೆ, ಸಾರ್ವಜನಿಕರು ವಾಸ ಮಾಡುವಂತ ಕೆಲವೊಂದಷ್ಟು ಮನೆಗಳ ಮುಂದೆ ಈ ರೀತಿಯಾಗಿ ಗಲೀಜಿರುವಂತದ್ದು, ಅದು ಅವರ ಆರೋಗ್ಯದ ಮೇಲೆ ಕೂಡ ತೊಂದರೆ ಬೀಳುವಂತದ್ದು. ಈ ರೀತಿಯಾಗಿ ಈ ರೀತಿ ತೊಂದರೆಗೊಳಗಾದವರು ಇದು ಸಮಸ್ಯೆ ಅಂತ ಹೇಳಿದ್ರೆ, ಇನ್ನ ಕೆಲವರು ಇಲ್ಲ ಇದೆಲ್ಲ ಸರಿ ಹೋಗುತ್ತೆ, ಸರಿ ಹೋಗ್ತಾ ಇದೆ ನಿಧಾನವಾಗಿ ಅಂತ ಹೇಳಿರುವಂತದ್ದು. ಮತ್ತೆ ಕೆಲವರು ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಆದ್ರೆ ಇವಾಗ ಒಂದ್ ಸ್ವಲ್ಪ ಸರಿ ಆಗ್ತಾ ಇದೆ, ಯಾಕಂದ್ರೆ ಟೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಇನ್ನು ಒಂದು ತಿಂಗಳಲ್ಲಿ ನೀರು ಸಿಗುತ್ತೆ ಅಂತ ಕೂಡ ಕೆಲವರು ಹೇಳಿದ್ದಾರೆ. ಇನ್ನು ಆಸ್ಪತ್ರೆಯ ವ್ಯವಸ್ಥೆ ಆಗಿರ್ಬೋದು, ಬಸ್ ವ್ಯವಸ್ಥೆ ಆಗಿರ್ಬೋದು, ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಹೆಣ್ಣೂರು ವಾರ್ಡಲ್ಲಿ ಸಮಸ್ಯೆ ಇಲ್ಲ. ಅದನ್ ಬಿಟ್ರೆ ಅಲ್ಲಿ ಆ ಒಂದು ವಾರ್ಡಲ್ಲಿ ಸಮಸ್ಯೆ ಇರುವಂತದ್ದು ಒಂದು ಸಣ್ಣ ಪುಟ್ಟ ಅವರ ಒಂದು ದೃಷ್ಟಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಕೆಲವರ ದೃಷ್ಟಿಯಲ್ಲಿ ಚರಂಡಿ ಹಾಗೂ ಕಸ ಜೊತೆಗೆ ರಸ್ತೆ, ಈ ಮೂರರ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಹೆಣ್ಣೂರು ವಾರ್ಡ್ನಲ್ಲಿ ಇರುವಂತದ್ದು. ಇನ್ನ ಹೆಣ್ಣೂರು ವಾರ್ಡ್ಗೆ ಸಂಬಂಧಪಟ್ಟಾಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ಮಾತನಾಡುವಂತದ್ದಿದೆ. ಯಾಕಂದ್ರೆ ಹೆಣ್ಣೂರು ವಾರ್ಡ್ನ ಸ್ಥಳೀಯರು ಆ ಒಂದು ವಾರ್ಡ್ ಬಗ್ಗೆ ಮಾತನಾಡಿರುವಂತ ಒಂದಷ್ಟು ವಿಡಿಯೋಗಳು ಕೂಡ ಇದೆ. ಅದ್ರ ಬಗ್ಗೆ ಎಲ್ಲ ಮಾತನಾಡೋದಕ್ಕಿಂತ ಮುಂಚೆ ನಮ್ಮ Ward Report ನಲ್ಲಿ ಈಗೊಂದು ವಿರಾಮ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಇನ್ನು ಹೆಣ್ಣೂರು ವಾರ್ಡ್ನಲ್ಲಿರುವಂತಹ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳೇನಿದೆ, ಆ ಸಣ್ಣ ಪುಟ್ಟ ಸಮಸ್ಯೆಗಳು ಆದಷ್ಟು ಬೇಗ BBMP ಅಧಿಕಾರಿಗಳ ಗಮನಕ್ಕೆ ಬಂದು ಆದಷ್ಟು ಬೇಗ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಟ್ರೆ ಅಲ್ಲಿ ಇರುವಂತಹ ಜನರಿಗೂ ಕೂಡ ಉಪಯೋಗ ಆಗುತ್ತೆ. ಈ ಒಂದು ಸಣ್ಣ ಪುಟ್ಟ ವಿಚಾರಗಳು ಅಂತ ಏನ್ ಹೇಳಿದ್ದಾರೆ, ಆ ಒಂದು ಸಣ್ಣ ಪುಟ್ಟ ವಿಚಾರಗಳು ಶಾಸಕರವರೆಗೂ ತಲುಪೋದಕ್ಕಿಂತ ಮುಂಚೆ, ಆ ಒಂದು ವಿಚಾರಗಳು ದೊಡ್ಡದಾಗೋದಕ್ಕಿಂತ ಮುಂಚೆ, ವಿಚಾರ ಸಣ್ಣದಿರುವಾಗ್ಲೇ, ಸಮಸ್ಯೆ ಸಣ್ಣದಿರುವಾಗ್ಲೇ ಆ ಒಂದು ಸಮಸ್ಯೆಯನ್ನ ನಿವಾರಣೆ ಮಾಡ್ಬಿಟ್ರೆ ಯಾರಿಗೂ ಕೂಡ ಸಮಸ್ಯೆಗಳು ದೊಡ್ಡದು ಅಂತ ಅನ್ಸೋದಿಲ್ಲ. ಆ ಒಂದು ಸಮಸ್ಯೆಗಳಿಂದ ಬೇರೆಯವರಿಗೆ ತೊಂದರೆ ಕೂಡ ಆಗೋದಿಲ್ಲ. ಯಾಕಂದ್ರೆ ಮೊದಲು ಮೋರಿ ಕ್ಲೀನ್ ಆಗಿರ್ಬೇಕು. ಮೋರಿ ಕ್ಲೀನ್ ಆಗಿಲ್ಲ ಅಂತ ಹೇಳಿದ್ರೆ ಅದರಿಂದನೇ ಅನೇಕ ರೋಗಗಳು ಅಲ್ಲಿ ಸುತ್ತಮುತ್ತ ಓಡಾಡುವಂತ ಜನಗಳಿಗಾಗಿರ್ಬೋದು, ಅಕ್ಕಪಕ್ಕ ಇರುವಂತ ಮನೆಗಳಿಗಾಗಿರ್ಬೋದು, ಅದರಿಂದನೇ ಅನೇಕ ಸಮಸ್ಯೆಗಳು ಉಲ್ಬಣಗೊಳ್ಳೋದು ಮೊದಲು ಅಲ್ಲಿಂದನೇ. ಅದರಲ್ಲೂ ಈ ಒಂದು ವೆದರ್ ಅಲ್ಲಿ ಅವೆಲ್ಲವನ್ನ ಕೂಡ ಆದಷ್ಟು ಬೇಗ ಸರಿ ಮಾಡಬೇಕಾಗತ್ತೆ. ಹಾಗಾಗಿ BBMP ಅಧಿಕಾರಿಗಳು ಸ್ವಲ್ಪ ಆದಷ್ಟು ಬೇಗ ಗಮನವನ್ನ ಕೊಟ್ಟು ಈ ಕೆಲಸಗಳನ್ನ ಸರಿ ಮಾಡ್ಬೇಕಾಗತ್ತೆ. ಅವರೇ ಎಷ್ಟೊಂದ್ ಕಡೆ ಸರಿ ಇರುವಂತದನ್ನ ಬೇರೆ ಕೆಲಸ ಮಾಡುವಂತ ಉದ್ದೇಶದಿಂದ ಆ ಒಂದು ಮೋರಿಗಳನ್ನ ಕಿತ್ತಿರುವಂತದ್ದಿದೆ, ಅದ್ರ ಮೋರಿ ಮುಚ್ಚಿರುವಂತ ಕಲ್ಲುಗಳನ್ನ ತೆಗೆದು ಹಾಕಿರುವಂತದ್ದಿದೆ. ಹೀಗೆಲ್ಲ ಇದ್ದಾಗ ಅವರೇ ಆ ಒಂದು ಕೆಲಸವನ್ನ ಆದಷ್ಟು ಬೇಗ ಮುಗಿಸ್ಕೊಟ್ಬಿಟ್ರೆ ಸಾರ್ವಜನಿಕರಿಗೆ ತುಂಬಾ ಒಳ್ಳೇದಾಗತ್ತೆ. ಯಾಕಂದ್ರೆ ತುಂಬಾ ಡಿಲೇ ಮಾಡ್ತಾ ಹೋಗ್ಬಾರ್ದು. ಅವರೇನೋ ಕೆಲಸ ಮಾಡ್ತಿದ್ರು, ಆ ಕೆಲಸಕ್ಕೋಸ್ಕರ ಚೆನ್ನಾಗಿರುವಂತ ಒಂದು ಕೆಲಸವನ್ನ ಹಾಳು ಮಾಡಿ ಅವರ ಕೆಲಸ ಆದ ನಂತರ ಅವರೇ ಹಾಳು ಮಾಡಿರುವಂತ ಕೆಲಸವನ್ನ ಸರಿ ಮಾಡದೆ ಹಾಗೆ ಬಿಟ್ಬಿಟ್ರೆ ಅದರಿಂದ ಅವರಿಗೆ ಸಮಸ್ಯೆ ಏನಾಗಲ್ಲ, ಆದ್ರೆ ಅಕ್ಕಪಕ್ಕ ಇರುವಂತ ಜನಗಳಿಗೆ ಸಮಸ್ಯೆ ಆಗುತ್ತೆ, ಪ್ರತಿನಿತ್ಯ ಓಡಾಡುವಂತ ಮಕ್ಕಳಿಗೆ, ವಯಸ್ಸಾದವರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗುತ್ತೆ. ಇರುವಂತ ಒಂದಷ್ಟು ಸಮಸ್ಯೆಗಳನ್ನೇ ಸಂಪೂರ್ಣವಾಗಿ ಸರಿ ಮಾಡ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇದು ಅವ್ರ ಕರ್ತವ್ಯ, ಬೇರೆ ಯಾರದ್ದೋ ಕರ್ತವ್ಯ ಅಲ್ಲ, ಬೇರೆ ಯಾರದ್ದೋ ಜವಾಬ್ದಾರಿ ಅಲ್ಲ, ಅಥವಾ ಬೇರೆ ಯಾರೋ ಮಾಡ್ಬೇಕಾಗಿರೋ ಕೆಲಸವನ್ನ BBMP ಅವರು ಮಾಡ್ಲಿ ಅಂತಾನೂ ಹೇಳ್ತಾ ಇಲ್ಲ. ಇದು BBMP ಅಧಿಕಾರಿಗಳು ಮಾಡ್ಬೇಕಾಗಿರುವಂತ ಕೆಲಸ, BBMP ಅವರೇ ಮಾಡ್ಬೇಕು. ಮಾಡ್ಬೇಕು ಅಂತ ಹೇಳಿ ಯಾವಾಗ್ಲೂ ಮಾಡ್ತೀವಿ, ಇಷ್ಟ ಬಂದಂಗ್ ಮಾಡ್ತೀವಿ ಅನ್ನೋದು ಅಲ್ಲ. ಕೆಲವೊಂದಷ್ಟು ಕೆಲಸಗಳು ಆದಷ್ಟು ಬೇಗ ಸರಿಯಾದ ಸಮಯಕ್ಕೇನೆ ಆಗಬೇಕಾಗತ್ತೆ, ಯಾವಾಗಂದ್ರೆ ಅವಾಗ ಮಾಡೋದಲ್ಲ. ಹಾಗಾಗಿನೇ ಆದಷ್ಟು ಬೇಗ ಅವರು ಈ ಒಂದು ಹೆಣ್ಣೂರು ವಾರ್ಡ್ ಅಲ್ಲಿರುವಂತ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಗಮನವನ್ನ ಕೊಡ್ಲಿ ಅನ್ನೋದು ಕೂಡ ನಮ್ಮ ಒಂದು ಮಯೂರ ಟಿವಿಯ ಆಶಯ. ಎಸ್, ಇನ್ನ ಆ ಒಂದು ವಾರ್ಡ್ ನಲ್ಲಿರುವಂತ ಸ್ಥಳೀಯರು ಈ ಒಂದು ಹೆಣ್ಣೂರು ವಾರ್ಡ್ ಬಗ್ಗೆ ಏನ್ ಮಾತನಾಡಿದ್ದಾರೆ, ಅಲ್ಲಿರುವಂತ ಸ್ಥಿತಿಗತಿಗಳ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಪಾಪಣ್ಣ ಸರ್ಕಲ್. ನಮ್ಮ ಹೆಸರು ಶ್ರೀನಿವಾಸ್ ಅಂತ. ಏನು ಕೇಳಬೇಕು
ಸರ್? ಅಂದರೆ ಇಲ್ಲಿ ಡೆವಲಪ್ಮೆಂಟ್ಸ್ ಯಾವ ರೀತಿ ನಡೀತಾ ಇದೆ ಸರ್?
ಡೆವಲಪ್ಮೆಂಟ್ ಏನು ಚೆನ್ನಾಗೈತೆ, ಬಟ್ ಕಾವೇರಿ ನೀರು ಟೆಸ್ಟಿಂಗ್ ನಡೀತಾ ಇತ್ತು.
ಹ್ಞೂ.
ಮಧ್ಯೆ ಮಧ್ಯೆ ಸ್ವಲ್ಪ ಲೀಕೇಜ್ ಆಯಿತು, ಅವೆಲ್ಲ ರೆಡಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ವರ್ಕು.
ಏನೇನೆಲ್ಲ ಲೀಕೇಜ್ ಆಯಿತು ಅಂದರೆ ಯಾವಾಗ?
ಕಾವೇರಿ ನೀರು ಅದೇ ಟೆಸ್ಟಿಂಗ್ ಮಾಡಿದರು, ಮಾಡಿದ ಮೇಲೆ ಒಂದು 2 ಡೇಸು ರಿಪೇರಿ ಬಂತು.
ಹ್ಞೂ
ಇಮಿಡಿಯೇಟ್ಲಿ ಎಲ್ಲ ರೆಡಿ ಮಾಡಿಕೊಟ್ರು, ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಹ್ಞೂ. ಇನ್ನು ಏನೇನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಸರ್?
ಮೋರಿ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಮೋರಿ ಮೇಲೆ ಇದೆಲ್ಲ ಹಾಕಿದ್ದಾರೆ, ಚಪ್ಪಲಿ ಕಲ್ಲೆಲ್ಲ ಹಾಕಿದ್ದಾರೆ, ತಾರ್ ಹಾಕಿದ್ದಾರೆ, ಮತ್ತು ಗುಂಡಿ ಎಲ್ಲ ಮುಚ್ಚು ಅಲ್ಲಿ ಮತ್ತೆ ತಾರ್ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ.
ಮೋರಿ ಎಲ್ಲ ಎಷ್ಟು ದಿನಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ತಾರೆ ಸರ್?
ಮೋರಿಯಲ್ಲಿ ಮೋಸ್ಟ್ಲಿ ಅದು ತುಂಬಿದಾಗ ಯಾರು ಕಂಪ್ಲೇಂಟ್ ಮಾಡಿದ್ರೆ ಮಾಡ್ತಾರೆ,
ಹ್ಞೂ. ಅಂದರೆ ಅವರಾಗ ಅವ್ರು ಬಂದು ಮಾಡಲ್ವಾ? ಯಾರು
ಅವ್ರು ಚೆಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಚೆಕ್ ಮಾಡ್ಕೊಂಡು ಹೋಗ್ತಾರೆ.
ಏನು ಆ ಥರ ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ. ಮತ್ತು ಕಸ ವಿಲೇವಾರಿ ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಸರ್?
ಹಾಂ, ಬರ್ತಾರೆ
ಎಷ್ಟು ದಿನಕ್ಕೆ ಒಂದ್ಸರಿ ಮಾಡ್ತಾರೆ
ಅವರು. ವೀಕ್ಲಿ 3 ಡೇಸು, ವೀಕ್ಲಿ ಒಂದ್ಸಲ ಬರ್ತಾರೆ.
ಬಂದು ಎಲ್ಲ ತಗೊಂಡು ಹೋಗ್ತಾರೆ?
ಹಾಂ
ಅಂದರೆ ಹಸಿ ಕಸ ಒಣಗಿರೋ ಕಸ ಅಂತ ಡಿವೈಡ್ ಮಾಡಿ ತಗೊಂಡು ಹೋಗ್ತಾರಾ?
ಹಾಂ, ಇಲ್ಲ ಇಲ್ಲ, ಅದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ. ಅಂದರೆ ನೀವೇ ಮಾಡ್ಕೊಡ್ತೀರಾ, ಅವರೇ ಮಾಡ್ತಾರಾ ಸರ್?
ಹಾಂ, ಮಾಡಿಕೊಡ್ಬೇಕು.
ಹಾಂ
ಅಲ್ಲಿ ಅವರು ಡಿವೈಡ್ ಮಾಡಿಕೊಡು ಅಂತ ಹೇಳ್ತಾರೆ, ನಾವು ಮಾಡ್ಕೊಡ್ತೀವಿ.
ಹಾಂ ಸರ್. ಮತ್ತು ನೀರು ನಿಮಗೆ ಇವಾಗ ಬರ್ತಾ ಇರ್ಬೋದು, ಬೇಸಿಗೆ ಬರುತ್ತೆ?
ಇಲ್ಲ ಇಲ್ಲ, ಇನ್ನೂ ಬೇಸಿಕ್ಕಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಞೂ
ಬಟ್ ಕಾವೇರಿ ನೀರು ಮೊನ್ನೆ ಪೈಪ್ ಲೈನಲ್ಲಿ ಹಾಕಿದಾರಲ್ಲ, ಅವಾಗೆಲ್ಲ ಟೆಸ್ಟಿಂಗ್ ನಡೀತಾ ಇದೆ ಇವಾಗ.
ಹ್ಞೂ ಹ್ಞೂ. ಟೆಸ್ಟಿಂಗ್ ನಡೀತಾ ಅದಾದಮೇಲೆ.
ಅಂದರೆ ಎಲ್ಲರೂ ಪೈಪ್ ಲೀಕೇಜ್ ಆದರೆ ಮತ್ತೆ ಅದು ವೆಲ್ಡಿಂಗ್ ಮಾಡಿ ಅದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಸರ್, ಮತ್ತು ಎಲೆಕ್ಟ್ರಿಕ್ ಪೋಲ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ ಸರ್?
ಲೈಟ್ಸ್ ಎಲ್ಲ ಇದೆ, ಹೋಗ್ದಾಗ ಹಾಕ್ತಾರೆ.
ಹ್ಞೂ. ಹಾಂ, ಮತ್ತು
ಸ್ವಲ್ಪ ಸಣ್ಣ ಪುಟ್ಟ ಇರ್ತವೆ ಸಹಜ.
ಹ್ಞೂ. ಆ ಸಣ್ಣ
ಪಾಪ ಎಲ್ಲ ಕಡೆ ನೋಡ್ಬೇಕಲ್ಲ ಅವರು.
ಹ್ಞೂ, ಅದೇ ಆ ಸಣ್ಣ ಪುಟ್ಟವಂತ ಏನು?
ಸಣ್ಣ ಪುಟ್ಟ ಅಂದರೆ ಸ್ವಲ್ಪ ಅದೇ ನೀರು ಪ್ರಾಬ್ಲಮ್ ಆಗುತ್ತೆ, ರೋಡ್ ಗುಂಡಿ ಪ್ರಾಬ್ಲಮ್ ಆದಾಗ ಸ್ವಲ್ಪ ಲೇಟಾಗಿ ಇದು ಮಾಡ್ತಾರೆ.
ಹ್ಞೂ.
ಬಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಮಾಡಿಕೊಡ್ತಾರೆ.
ಲೇಟಾಗಿ ಮಾಡ್ತಾರೆ, ಬಟ್ ಎಲ್ಲ ಮಾಡ್ಕೊಡ್ತಾರೆ. ಹ್ಞೂ ಹ್ಞೂ.
ಯಾರು ಕಂಪ್ಲೇಂಟ್ ಮಾಡಬೇಕು. ಹ್ಞೂ ಹ್ಞೂ ಹಾಂ, ಚೆಕ್ ಮಾಡ್ತಾರೆ ಸರ್, ಬರ್ತಾರೆ.
ಕಂಪ್ಲೇಂಟ್ ಮಾಡಬೇಕು, ಇಲ್ಲಾಂದರೆ ಅವರೇ ಬಂದು ಮಾಡ್ತಾರೆ.
ಪಾಪ ಅವ್ರಿಗೂ ಬೇರೆ ಎಲ್ಲ ಕೆಲ್ಸಗಳು ಇರ್ತಾವಲ್ಲ, ಒಂದು ವಾರ್ಡ್ ನೋಡ್ಕೊಳಕ್ ಆಗಲ್ವಲ್ಲ, ಎಲ್ಲ ವಾರ್ಡ್ ನೋಡಬೇಕು, ಎಲ್ಲ ಜನಗಳು ನೋಡಬೇಕು, ಎಲ್ಲ ಕಡೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಯಾರು ಹೇಳಿದ್ರೆ ಎಲ್ಲ ಮಾಡ್ಕೊಡ್ತಾರೆ.
ಹ್ಞೂ. ಅಂದರೆ ನಿಮಗೆ ಏನು ಸಮಸ್ಯೆ?
ಎಲ್ಲ ಸಮಸ್ಯೆ ಅಂದರೆ bengaluru ಲ್ಲಿ ಸಮಸ್ಯೆ ಇಲ್ಲದೆ ಏರಿಯಾ ಇರಲ್ಲ, ವಾರ್ಡ್ ಇರಲ್ಲ, ಎಲ್ಲ ಸಮಸ್ಯೆ ಇರುತ್ತೆ, ಪರಿಷ್ಕಾರನೂ ಐತವೆ.
ಹ್ಞೂ ಹ್ಞೂ. ಅಂದರೆ ಲೇಟ್ ಆಗುತ್ತೆ.
ಲೇಟ್ ಆಯ್ತವೆ ಸ್ವಲ್ಪ ಬೇಗ. ಯಾರು ಸ್ವಲ್ಪ ಗೊತ್ತಿರೋರು ದೊಡ್ಡವರಿದ್ರೆ ಮಾಡ್ತಾರೆ.
ಅದು ಇನ್ನೊಂದು ಸ್ವಲ್ಪ ಬೇಗ ಅದು ಇನ್ನೊಂದು ಸ್ವಲ್ಪ ಬೇಗ ಮಾಡ್ಕೊಡ್ಬೇಕು.
ಹಾಂ, ಓಕೆ, ಮಾಡ್ಕೊಡ್ಬೇಕು. ಎಲ್ಲ ಕಡೆ ಮಾಡ್ಬೇಕು ಸರ್, ಒಂದು ವಾರ್ಡ್ ಅಲ್ಲ, ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಅಂದರೆ ಹ್ಞೂ
ಎಲ್ಲರೂ ಚೆನ್ನಾಗಿ ಹಾಕ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಞೂ ಹ್ಞೂ. ಸರ್, ಅಂದರೆ ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಸ್ ಬೇರೆ ನಡೆದಿಲ್ಲ 4 ವರ್ಷದಿಂದ.
ಹ್ಞೂ,
ಅದು ಈ ವರ್ಷ ನಡೆಯುತ್ತಾ ಇಲ್ಲ ಅಂದರೆ ಮುಂದುವರಿಯೋ ಚಾನ್ಸಸ್ ಏನಾದರೂ ಇದೆಯಾ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ ಸರ್?
ವರ್ಷಲ್ಲಿ ಮಾಡ್ತಾರಂತ ಹೇಳ್ತಾರೆ, ಆಗ್ಬೋದು, ಎಲೆಕ್ಷನ್ ಆಗ್ತದೆ, ಆಗತ್ತೆ.
ಈ ವರ್ಷ ಆಗ್ಬೋದು ಸರ್. ಅಂದರೆ ಇವಾಗ ಅದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತೆ ಅಂದ್ರಲ್ಲ, ಅದು ಕಾರ್ಪೊರೇಟರ್ ಬಂದರೆ ಅದು ಸಣ್ಣ ಪುಟ್ಟ ಏನಿದೆ ಅದು ಮಾಡ್ಕೊಡ್ತಾರಂತ ನಿಮ್ಗೊಂದು ನಂಬಿಕೆ ಇರುತ್ತಲ್ಲ, ಅದು ಇದೆಯಾ?
ಅದು ಸಹಜ ಸರ್, bengaluru ಅಲ್ವಾ. ಹೌದು, ಬಂದರೆ ಮಾಡ್ಕೊಡ್ತಾರಲ್ವಾ, ಚೆನ್ನಾಗಿ ಮಾಡಬೇಕು, ಎಲ್ಲ ವಾರ್ಡ್ಗಳು ಚೆನ್ನಾಗಿ ಹಾಕ್ಬೇಕು, ನಮ್ಮ ಏರಿಯಾನು ಚೆನ್ನಾಗಬೇಕು, ಎಲ್ಲ ಏರಿಯಾನು ಚೆನ್ನಾಗಬೇಕು, ಎಲ್ಲ ವಾರ್ಡ್ಗಳು ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಜನ ಸಪೋರ್ಟ್ನು ಕೊಡಬೇಕಲ್ಲ, ಏನೋ ಪ್ರಾಬ್ಲಮ್ ಇದ್ರೆ ಅವರು ಹೇಳ್ಬೇಕಲ್ವ.
ಅಂತ ಗೆದ್ದಳ್ಳಿ ಗ್ರಾಮದವರು. ಇದು ಇಲ್ಲಿ ನೀರು ಸಮಸ್ಯೆ ಇದೆ, ನೀರು ಪ್ರಾಬ್ಲಮ್ ಇದೆ. ಒಂದು ವರ್ಷದಿಂದ ನೀರಿಲ್ಲ, ಅದೊಂದು ಅನುಕೂಲ. ರೋಡು ಪ್ರಾಬ್ಲಮ್ ಇದೆ, ಇನ್ನೆಲ್ಲ ಪರವಾಗಿಲ್ಲ. ಲೈಟು ಗೀಟೆಲ್ಲ ಹಾಕಿದ್ದಾರೆ. ರೋಡ್ ಪ್ರಾಬ್ಲಮ್ಮು, ನೀರು
ಯಾವಾಗಿಂದ ಇದೆ ಸರ್ ಈ ಸಮಸ್ಯೆ?
ಸುಮಾರು ಒಂದು 5-6 ತಿಂಗಳಿಂದ ಸರ್, 5-6 ತಿಂಗಳಿಂದ
ತಿಂಗಳಿಂದ. ಅಂದರೆ ಇದ್ರ ಬಗ್ಗೆ ಯಾರಿಗೂ ಹಚ್ಚಿಲ್ಲ, ಈ ಥರ ನಮ್ಗೆ ಈ ಥರ ಸಮಸ್ಯೆ ಇದೆ ಸರ್, ಅವಾಗ ಮಾಡಿಕೊಡಿ ಅಂತ ನೀವು ಯಾರಿಗಾದ್ರೂ ಹೇಳಿ.
ಕೇಳಿದ್ವಿ ಸರ್, ಎಲ್ಲ ಕೇಳಿದ್ವಿ. ಬಂದು ಒಂದು ಸಾರಿ ಹಾಕಿದ್ರು ಬೋರು, ನೀರು ಸಿಗ್ತಾ ಇಲ್ಲ. ಅವರು ಹಾಕ್ತೀನಿ ಅಂತೇಳಿ ಇವಾಗ ಕಾವೇರಿ ನೀರು ಬರ್ತಾ ಇದೆ. ನೀರು ಸಮಸ್ಯೆ ತುಂಬ ಇದೆ ಗೆದ್ದಳ್ಳಿನಲ್ಲಿ.
ಅಂದರೆ ನೀರು ಸರಿಯಾಗಿ ಬರಲ್ಲ ಅಂತ ಹೇಳಿದ್ರಲ್ಲ, ನೀರಿಗೆ ಏನು ಮಾಡ್ತೀರಾ ಸರ್?
ನೀರು ನಾವು ತಗೊಳ್ತಾ ಇರೋದು ಟ್ಯಾಂಕರ್
ಎಲ್ಲಿಂದ ತಗೊಳ್ತೀರಾ? ಎಷ್ಟಾಗುತ್ತೆ ಸರ್ ಒಂದು ಟ್ಯಾಂಕ್?
ಗಾಡಿ ಆಗುತ್ತೆ ಸರ್. ಒಂದು 700 ರೂಪಾಯಿ, 750 ಕೊಡಬೇಕು ಒಂದು ಗಾಡಿಗೆ.
ಹಾಂ,
ಒಂದು 10 ಗಾಡಿ ಬೇಕು ನಮಗೆ.
ಅಂದರೆ ಎಲ್ಲಿಂದ ಎಲ್ಲಿವರೆಗಿದೆ ಸರ್ ನಿಮ್ಗೆ ಈ ನೀರು ಸಮಸ್ಯೆ?
ಗೆದ್ದಳ್ಳಿ ಮಾತ್ರ, ಇನ್ನೆಲ್ಲ ಕಡೆ ಇದೆ, ಸುಮಾರಾಗಿದೆ.
ಅಂದರೆ ಎಲ್ಲ ಕಡೆ ಮಾಡಿದರೆ ನಿಮ್ಮ ಕಡೆ ಮಾತ್ರ ಮಾಡಿಲ್ಲ?
ಮಾಡಿದ್ದಾರೆ.
ಹಾಂ
ಬೋರ್ನಲ್ಲಿ ನೀರು ಸಿಕ್ಕಿಲ್ಲ, ನೀರು ಬರ್ತಾ ಇಲ್ಲ. ಇವಾಗ ಬೋರ್ ಹಾಕ್ಬೇಕು ಅಂತಿದ್ದಾರೆ, ಇವಾಗ ಹಾಕಿಲ್ಲ.
ಹಾಂ
ಇವಾಗ ಕಾವೇರಿ ನೀರು ಬರ್ತಾ ಇದೆ, ಅದು ಕಲೆಕ್ಷನ್ ತೊಗೊಬೇಕು.
ಹಾಂ. ರಸ್ತೆ ಸಮಸ್ಯೆ ಹೆಂಗಿದೆ ಸರ್?
ರಸ್ತೆ ಎಲ್ಲ ಸುಮಾರು ಮಾಡ್ತಾ ಇದ್ದಾರೆ ಸರ್. ಈಗ ರಿಪೇರಿ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಈಗ ಮಾಡ್ತಾ ಇದ್ದಾರೆ. ಅಂದರೆ ಮೊದಲು ಹಂಗೆ ಇತ್ತಾ?
ಮೊದಲು ಹಂಗೆ ಇತ್ತು.
ಅಂದರೆ ಯಾವಾಗಿಂದ ಶುರು ಮಾಡಿದ್ರೆ ಸರ್ ಈ ರಸ್ತೆ ಸಮಸ್ಯೆ?
ಆಯಿತು, ಒಂದು 2-3 ತಿಂಗಳಿಂದ ಮಾಡಿದ್ದಾರೆ, ರಿಪೇರಿ ಮಾಡ್ತಾ ಇದ್ದಾರೆ.
2-3 ತಿಂಗಳಿಂದ ಸರಿ ಮಾಡ್ತಾ ಇದ್ದಾರೆ.
ಎಲ್ಲ ಕಡೆ ಮೋರಿ ಎಲ್ಲ ಮಾಡಿದ್ದಾರೆ,
ಹಾಂ, ಮತ್ತು ಕಸ ವಿಲೇವಾರಿ ಚರಂಡಿ ಅವೆಲ್ಲ ಹೆಂಗಿದೆ?
ಅದೆಲ್ಲ ತೆಗಿತಾ ಇದ್ದಾರೆ.
ಎಲ್ಲ ತೆಗೆದಿದೆ. ಚರಂಡಿ ಸರ್?
ಚರಂಡಿ ತೆಗ್ದಿಲ್ಲ,
ಚರಂಡಿ ತೆಗ್ದಿಲ್ಲ, ಕ್ಲೀನು ಮಾಡ್ತಾ ಇಲ್ಲ.
ಕ್ಲೀನು ಮಾಡಿಲ್ಲ.
Sanitary cleaning sir, drainage pit ಅವೆಲ್ಲ ಇಲ್ವಲ್ಲ?
sanitary ಇನ್ನೂ ಇಲ್ಲ ಸರ್, ಇನ್ನೂ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಕ್ಲೀನ್ ಮಾಡಬೇಕು.
ಈಗ ಸ್ಟಾರ್ಟ್ ಮಾಡ್ತಾರೆ ಕ್ಲೀನ್ ಮಾಡೋದು.
ಮೋರಿಗಳೆಲ್ಲ ಸ್ವಲ್ಪ ಹಂಗೆ ಇದೆ, ಅವ್ರು ಯಾರೂ ಮಾಡ್ತಾ ಇಲ್ಲ ಇನ್ನು
ಮೋರಿಗಳು ಇದ್ರ ಬಗ್ಗೆ ಯಾರು ಹೇಳಿಲ್ಲ?
ಮೋರಿಗಳು.
ಮೋರಿ ಈ ಥರ ಇದೆ ಸರ್, ನಮ್ಮ BBMP ಬಂದು ಕ್ಲೀನ್ ಮಾಡಿ.
ಇಲ್ಲ ಹೇಳಿದ್ವಿ, BBMP ಅವರು ಮಾಡಬೇಕು, ಅವ್ರು ಬಂದಿಲ್ಲ. ಅವ್ರು ಯಾರಿಗೆ ಹೇಳ್ಬೇಕಂತ ನಮ್ಗೆ ಗೊತ್ತಿಲ್ಲ.
ಹಾಂ, ಕರೆಂಟೆಲ್ಲ ಕರೆಕ್ಟಾಗಿ ಎಲ್ಲ.
ಕರೆಂಟ್ ಎಲ್ಲ ಇದೆ ಸರ್, ಎಲ್ಲ ಕರೆಕ್ಟಾಗಿದೆ.
ಮತ್ತು ಬೇರೆ ಏನು ಸಮಸ್ಯೆ?
ಅದೇ ನೀರಿದೆ ಪ್ರಾಬ್ಲಮ್, ಬೇರೆ ಏನಿಲ್ಲ. ಒಂದು 5-6 ತಿಂಗಳಿಂದ ನೀರಿಲ್ಲ.
ನೀರಿದೆ ಪ್ರಾಬ್ಲಮ್. ಅಂದರೆ ಇವಾಗ ಬೇಸಿಗೆಗಾಲ ಬರ್ತಾಯಿದೆ ಸರ್, ಅದರಿಂದ ಇನ್ನೂ ಜಾಸ್ತಿ ಆಗ್ತದೆ.
ಹಾಂ, ಇಲ್ಲ ಕಾವೇರಿ ನೀರು ಬರ್ತಾ ಇದ್ದಲ್ಲ, ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಅಂದರೆ ಬೋರ್ ನೀರಿಲ್ಲ, ಕಾವೇರಿ ನೀರು ಬೇಕು.
ಬೋರ್ ನೀರಿಲ್ಲ. ಹಾಂ, ಕಾವೇರಿ ನೀರು ಸ್ಟಾರ್ಟ್ ಮಾಡಿದ್ದಾರೆ.
ಅಂದರೆ ನಿಮಗೆ ಬೋರ್ ನೀರು ಬೇಕು, ಕಾವೇರಿ ನೀರು ಒಂದು ಸ್ವಲ್ಪ ಕಡಿಮೆ ಬೇಕು.
ಬೋರ್ ನೀರು ಬೇಕು, ಕಡಿಮೆ ಬೇಕು, ನೀರಾಗುತ್ತೆ.
ಬೋರ್ ನೀರು ಅಂದರೆ ಹೆಚ್ಚಾಗುತ್ತೆ,
ಕಾವೇರಿಯನ್ನು ತೊಗೋಬೇಕು, ತೊಗೊಂಡ್ಬೇಕಲ್ಲ, ಇನ್ನೇನು ಮಾಡೋದು, ತಗೋತಾ ಇದ್ದೀವಿ, ತೊಗೊಬೇಕು.
ಅದು ಅಡ್ಜಸ್ಟ್ ಮಾಡಿ ತಗೋ.
ಎಸ್, ಇವಾಗ ಹೆಣ್ಣೂರು ವಾರ್ಡ್ನಲ್ಲಿರುವಂತ ಒಂದಿಬ್ರು ಸ್ಥಳೀಯರು ಮಾತನಾಡಿರುವಂತದನ್ನ ನೀವು ಕೇಳಿಸ್ಕೊಂಡ್ರಿ. ಸಮಸ್ಯೆಗಳು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಸಮಸ್ಯೆಗಳು ಸಮಸ್ಯೆನೇ. ಯಾಕಂದ್ರೆ ಸಮಸ್ಯೆಗಳು ಸಣ್ಣದಿದ್ದಾಗ್ಲೇ ಸಮಸ್ಯೆಗಳನ್ನ ಸರಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆ ಒಂದು ಸಣ್ಣ ಸಣ್ಣ ಸಮಸ್ಯೆಗಳೇ ಮುಂದೊಂದು ದಿನ ದೊಡ್ಡದಾದಂತ ಸಮಸ್ಯೆಗಳಾಗೋದು. ಸಣ್ಣದಿರುವಾಗ ಸಮಸ್ಯೆಗಳನ್ನ ಸರಿ ಮಾಡಿದ್ರೆ ಆ ಸಮಸ್ಯೆಗಳು ಅಲ್ಲಿಗೆ ಮುಗ್ದೋಗುತ್ತೆ. ಇಲ್ಲ ಅಂದ್ರೆ ಆ ಸಮಸ್ಯೆಗಳನ್ನ ದೊಡ್ಡದಾಗೋದಿಕ್ಕೆ ಬಿಟ್ರೆ ಆ ಒಂದು ಸಮಸ್ಯೆಗಳು ಸರಿಯಾಗೋದಿಕ್ಕೆ ತುಂಬಾ ಸಮಯ ಉಳ್ಕೊಳ್ಳುತ್ತೆ. ಹಾಗಾಗಿನೇ ಆ ಒಂದು ಮೊದಲು ಒಂದು ಮೋರಿ ಸಮಸ್ಯೆ ಮತ್ತೆ ಇನ್ನೊಂದು ರಸ್ತೆಯಲ್ಲಿ ಬಿದ್ದಿರುವಂತ ಹಳ್ಳ ದಿಣ್ಣೆಗಳ ಸಮಸ್ಯೆ ಏನಿದೆ ಆ ಸಮಸ್ಯೆಗಳನ್ನ ಸರಿ ಮಾಡಬೇಕಾಗತ್ತೆ. ಯಾಕಂದ್ರೆ ಓಡಾಡುವಂತ ಜನ ರಾತ್ರಿ ಸಮಯದಲ್ಲಿ ಓಡಾಡುವಂತವ್ರು ಇರ್ತಾರೆ, ಎಷ್ಟೋ ಜನ ನೈಟ್ ಶಿಫ್ಟ್ ಕೆಲಸವನ್ನ ಮುಗಿಸ್ಕೊಂಡು ಓಡಾಡುವಂತವ್ರು ಇರ್ತಾರೆ. ಆಗೆಲ್ಲ ಆ ಒಂದು ಸಮಯದಲ್ಲಿ ರೋಡು ಸರಿಯಾಗಿಲ್ಲ ಅಂತ ಹೇಳಿದ್ರೆ, ಹಳ್ಳಗಳಿದ್ರೆ ಆಗ ಅಪಾಯ ಆಗುವಂತ ಚಾನ್ಸಸ್ಗಳು ಕೂಡ ಇರುತ್ತೆ. ಯಾಕಂದ್ರೆ ಎಷ್ಟೋ ಜನ ಕೆಲವೊಂದಷ್ಟು ರೋಡ್ಗಳಲ್ಲಿ ಬಿದ್ದು ತಮ್ಮ ಜೀವಕ್ಕೆ ಆಪತ್ತನ್ನ ತಂದ್ಕೊಂಡಿರುವಂತವ್ರು ಇದ್ದಾರೆ, ತಮ್ಮ ಜೀವವನ್ನ ಕಳ್ಕೊಂಡಿರುವಂತವ್ರು ಇದ್ದಾರೆ. ಹೀಗೆ ನಾನಾ ಸಮಸ್ಯೆಗಳಾಗಿರುವಂತವು ಕೂಡ ಇದೆ. ಹಾಗಾಗಿನೇ ಆದಷ್ಟು ಬೇಗ ಒಂದು ಮೋರೆ ಸಮಸ್ಯೆ ಮತ್ತೊಂದು ರಸ್ತೆಯ ಸಮಸ್ಯೆಯನ್ನ ಹೆಣ್ಣೂರು ವಾರ್ಡ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಸರಿ ಮಾಡಬೇಕಾಗತ್ತೆ. ಎಸ್ ವೀಕ್ಷಕರೇ, ಹೀಗೇನೆ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ನಮ್ಮ ಏನು ಬೃಹತ್ bengaluru ಇದೆ, ಆ ನಮ್ಮ ಒಂದು ಬೃಹತ್ bengaluru ಸಿಲಿಕಾನ್ ಸಿಟಿ ಮಹಾನಗರ ಪಾಲಿಕೆ, ಇಲ್ಲಿ ಏನಾದ್ರೂ ಒಂದು ಸಮಸ್ಯೆಗಳು ಪ್ರತಿಯೊಂದು ವಾರ್ಡ್ನಲ್ಲೂ ಸಣ್ಣದೋ ದೊಡ್ಡದೋ ಒಂದು ಸಮಸ್ಯೆಗಳಂತೂ ಇದ್ದೇ ಇರುತ್ತೆ. ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report ಆಗಿರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಅರಿಯೋವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆನೆ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗಿರ್ಲಿ ಸಮಸ್ಯೆಗಳಿಗೆ ಸ್ಪಂದಿಸಲೇಬೇಕಾಗುತ್ತೆ, ಸಮಸ್ಯೆಯನ್ನ ಬಗೆಹರಿಸಲೇಬೇಕಾಗುತ್ತೆ. ಯಾಕಂದ್ರೆ ಅದು ಅವರ ಕರ್ತವ್ಯ ಆಗಿರುತ್ತೆ, ಅದು ಅವರ ಜವಾಬ್ದಾರಿ ಆಗಿರುತ್ತೆ, ಅದನ್ನ ಅವ್ರು ಮಾಡ್ಲೇಬೇಕು. ಅಲ್ಲಿವರೆಗೂ ಕೂಡ ಸಮಸ್ಯೆಗೆ ಅವರು ಸ್ಪಂದಿಸೋವರೆಗೂ, ಆ ಒಂದು ಸಮಸ್ಯೆಯನ್ನ ಬಗೆಹರಿಸೋವರೆಗೂ ನಮ್ಮ ಮಯೂರ ward report ನಿರಂತರವಾಗಿ ವರದಿಯನ್ನ ಮಾಡ್ತಲೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು ward report ಒಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.